ವರೆಗೆ ನಮ್ಮ ಪ್ರಯಾಣ ಅಂತ ಹೇಳಿದರು. ಭಗವಂತ ಮೊದಲ ಪುಟದಲ್ಲಿ ಹುಟ್ಟು ಅಂತ ಬರೆದ್ರೆ ಕೊನೆಯ ಪುಟದಲ್ಲಿ ಸಾವು ಅಂತ ಬರೆದಿರ್ತಾನೆ.
ಏ. ಮಲ್ಕೋ.
ಮಧ್ಯೆ ಇರುವಂತ ಎಲ್ಲ ಪುಟಗಳು ಖಾಲಿಯಾಗಿರ್ತಾವೆ. ಖಾಲಿಯಾಗಿರುವಂತಹ ಪುಟಗಳಲ್ಲಿ ನಾವು ಬರಿಬೇಕು, ಭಗವಂತ ಬರೆಯಂಗಿಲ್ಲ.
ಮಲ್ಕೊಂಡು ಹೋಗು, ಮಲ್ಕೊಂಡು ಹೋಗೋತ್ತಾಗ.
ಅಲ್ಲಿ ನಾವು ಹೇಗೆ ಬದುಕಬೇಕು, ನಾವು ಹೇಗಿರಬೇಕು ಅನ್ನುವುದನ್ನ ಆ ಖಾಲಿಯಾಗಿರುವಂಥ ಪುಟದಲ್ಲಿ ಬರೆಯುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕೆ ಪ್ರತಿಯೊಂದನ್ನ ಭಗವಂತ ನೋಡ್ತಾ ಇರ್ತಾನೆ. ಹೇಗೆ ನೋಡ್ತಾನೆ ಭಗವಂತ ನಮ್ಮನ್ನ ಅಂದ್ರೆ, ಸೂರ್ಯನ ಉಪಾಧಿಯಲ್ಲಿ, ಚಂದ್ರನ ಉಪಾಧಿಯಲ್ಲಿ, ಅಗ್ನಿಯ ಉಪಾಧಿಯಲ್ಲಿ. ಶಿವನಿಗೆ ಮೂರು ಕಣ್ಣು ಅಂತ ಹೇಳ್ತಾರೆ. ಆತನಿಗೆ ಮೂರು ಕಣ್ಣಿದ್ದಕ್ಕಾಗಿ ಶಿವನನ್ನ ಮುಕ್ಕಣ್ಣ ಅಂತ ಕರೀತಾರೆ. ಮೂರು ಕಣ್ಣುಗಳು ಯಾವುವು? ಒಂದು ಕಣ್ಣು ಸೂರ್ಯ, ಮತ್ತೊಂದು ಕಣ್ಣು ಚಂದ್ರ, ಮತ್ತೊಂದು ಕಣ್ಣು ಅಗ್ನಿ ಅಂತೇಳಿ. ಹಗಲಿನಲ್ಲಿ ಸೂರ್ಯನ ಮುಖಾಂತರವಾಗಿ ನಮ್ಮನ್ನು ನೋಡ್ತಾನೆ, ರಾತ್ರಿಯಲ್ಲಿ ಚಂದ್ರನ ಮುಖಾಂತರವಾಗಿ ನಮ್ಮನ್ನು ನೋಡ್ತಾನೆ. ಕೆಲವು ಬಾರಿ ಚಂದ್ರನೂ ಇರಂಗಿಲ್ಲ, ಕೆಲವು ಬಾರಿ ಸೂರ್ಯನೂ ಇರಂಗಿಲ್ಲ. ಆವಾಗ ಹೇಗೆ ನೋಡ್ತಾನೆ ಭಗವಂತನ? ಅಗ್ನಿಯ ರೂಪದಲ್ಲಿ ನೋಡ್ತಾನೆ ನಮ್ಮನ್ನ ಅಂತ ಹೇಳ್ತಾರೆ ಶಾಸ್ತ್ರಗಳು. ಅದಕ್ಕೆ ಭಗವಂತ ನಮ್ಮನ್ನ ಸದಾ ನೋಡ್ತಾ ಇರ್ತಾನೆ. ನಾವು ಭಗವಂತನ ನೋಡಂಗಿಲ್ಲ. ನಾವು ನಂಬುತ್ತೀವಿ ದುಷ್ಟರನ್ನ, ನಾವು ನಂಬ್ತೀವಿ ಯೋಗ್ಯ ಇಲ್ಲದವರನ್ನ. ಯಾರನ್ನ ನಂಬಬೇಕೆಂದ್ರೆ ಭಗವಂತನ ನಂಬಿದ್ರೆ ನಮಗೆ ಕಷ್ಟ ಅನ್ನೋದು ಇಲ್ಲವೇ ಇಲ್ಲ. ನಮಗೆ ಯಾಕೆ ಕಷ್ಟ ಬರುತ್ತಂದ್ರೆ ನಾವು ಯಾರನ್ನ ನಂಬಬೇಕು ಅವ್ರನ್ನ ಬಿಡ್ತೀವಿ, ನಂಬದೇ ಇರುವಂತ ವ್ಯಕ್ತಿಯನ್ನು ನಂಬಲಿಕ್ಕೆ ಪ್ರಯತ್ನ ಮಾಡ್ತೀವಿ, ನಂಬಿ ಮೋಸ ಹೋಗ್ತೀವಿ ನಾವು. ಇದು ನಾವು ಮಾಡ್ತಿರುವಂತ ತಪ್ಪು. ಭಗವಂತ ಎಷ್ಟು ಕೊಟ್ಟಾನಪ್ಪ ಅಂದ್ರೆ ಲೆಕ್ಕ ಹಾಕಕ್ ಆಗಂಗಿಲ್ಲ ನಾವು. ಈ ಶರೀರ ಎಷ್ಟು ಕಿಮ್ಮತ್ತಿದೆ ಅಂತ ನೀವು ವಿಚಾರ ಮಾಡ್ಕೊಂಬಿಡಿ. ಭಾಳ ಹೇಳೋದು ಬೇಕಾಗಿಲ್ಲ. ನಿಮ್ ಕಣ್ಣು ಕಾಣಂಗಿಲ್ಲ ಡಾಕ್ಟರ್ ಹತ್ರ ಹೋಗಿರಿ. ಡಾಕ್ಟರ್ ಹತ್ರ ಹೋದ ಏನ್ ಮಾಡ್ತಾರ ಅವರು? ಮೊದಲು ಚಸ್ಮಾ ಕೊಡ್ತಾರ. ಒಂದಲ್ಲ, ಎರಡಲ್ಲ, ಮೂರ ನಂಬರ್ ಕೊಡ್ಕಂತ ಹೋಗ್ತಾರ. ಮುಗೀತಪ್ಪ ಅಂದ್ರ ಇಲ್ಲಪ್ಪ ಪರಿ ಬಂದತಿ, ಆ ಪರಿ ತೆಗಿಬೇಕು ಅಂತಾರ ಅವ್ರು. ಪರಿ ತೆಗಿಬೇಕಂದ್ರೆ ಕಣ್ಣಿನ ಆಪರೇಷನ್ ಮಾಡಬೇಕು ಅಂತ ಅರ್ಥ. ಕಣ್ಣಿನ ಆಪರೇಷನ್ ಮಾಡಿದಾಗ ಏನಾಗುತ್ತೆ? ಮತ್ತೆ ಕಣ್ಣು ಕಾಣುತ್ತೆ. ಅದು ಪೂರ್ಣವಾಗಿ ಕಣ್ಣು ಕಂಡ್ರು ಅದು ಶಾಶ್ವತ ಅಲ್ಲ. ಮೊದಲು ಭಗವಂತ ಕೊಟ್ಟದ್ದು ಕಣ್ಣು ಶಾಶ್ವತವಾಗಿತ್ತು. ಪರಿ ಬಂತು, ಆಪರೇಷನ್ ಮಾಡಿಸಿದ್ವಿ. ಒಂದು ಕಣ್ಣು ಆಪರೇಷನ್ ಮಾಡಕ್ 30,000 ರೂಪಾಯಿ, 40,000 ರೂಪಾಯಿ ಆಗುತ್ತೆ. ಇನ್ನು ಎರಡು ಕಣ್ಣು ಮಾಡಿಸಿದ್ರೆ ಲೆಕ್ಕ ಹಾಕ. ಹಿಂಗೆ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅವಯವಗಳು ಬಹಳಷ್ಟು ಮೌಲ್ಯವಾಗಿರುವಂಥ ಅವಯವಗಳದಾವ. ಸೂರ್ಯ ನಮಗೆ ಬೆಳಕನ್ನ ಕೊಟ್ಟ. ಬೆಳಕು ಕೊಟ್ಟಿರುವಂಥ ಸೂರ್ಯ ಎಂದಾದ್ರೂ ನಿಮಗೆ ನಾ ಬೆಳಕು ಕೊಟ್ಟಿನಪ್ಪ, ನನ್ನ ಕರೆಂಟ್ ಬಿಲ್ ತುಂಬ ಅಂತೀರ ನಿಮ್ಮ ಮನೆ ಲೆಟರ್ ಕಳ್ಸ್ಯಾರನ? ಇವಾಗ ಸರ್ಕಾರದವ್ರು ನೀವು ಓಟ್ ಹಾಕಿ ಬರ್ತೀರಲ್ಲ, ನಿಮಗೇನು ಭಾಗ್ಯ ಕೊಡ್ತಾರಲ್ಲ, ಅವ್ರು ಬಿಡ್ತಾರನ್ನ ತಿಂಗಳ ತಿಂಗಳ ನಿಮ್ಮ ಕರೆಂಟ್ ಬಿಲ್ ರೊಕ್ಕ ಕಳಿಸ್ತಾರೆ. ಕರೆಂಟ್ ಕೊಟ್ಟ ಸರ್ಕಾರಗಳು ನಿಮ್ಮನ್ನು ರೊಕ್ಕ ಕೇಳ್ತಾವ. ಆದ್ರೆ ಸಾವಿರಾರು ವರ್ಷಗಳಿಂದ ಸೂರ್ಯದೇವ ಜಗತ್ತಿಗೆ ಬೆಳಕನ್ನ ಕೊಟ್ಟಾನ. ಆ ಬೆಳಕಿಗೆ ಏನ್ ಕೇಳಿಲ್ಲ? ಬಿಲ್ ಕೇಳಿಲ್ಲ ಅಂತ. ಸೂರ್ಯದೇವ ಬೆಳಕು ಕೊಟ್ಟಾನ, ಬಿಲ್ ಕೇಳಿಲ್ಲ. ಸೂರ್ಯ ಇಲ್ಲಂದ್ರೆ ಚಂದ್ರ ತಂಪನ್ನು ಕೊಟ್ಟಾನ, ತಂಪು ಕೊಟ್ಟರು ಚಂದ್ರನೂ ಕೂಡ ಬಿಲ್ ಕೇಳಿಲ್ಲ. ನಮಗ ಉಣ್ಲಿಕ್ಕೆ ಆಹಾರ ಬೇಕಲ್ಲ, ಆಹಾರ ಬೇಕಂದ್ರೆ ಏನ್ ಬೇಕು ನಮಗೆ? ಬೆಳೆ ಬೇಕಲ್ಲ. ಏನ್ ಬೆಳೆ ಬೇಕು? ನೀವು ಬೆಳೆದ್ರೆ ಅದು ಬರ್ತನೋ? ಬರಂಗಿಲ್ಲ. ನೀವು ಬಿತ್ತಿರ್ತೀರಿ, ಬೀಜವನ್ನ ಬಿತ್ತಿರಿ ಭೂಮಿಗೆ. ಆದ್ರೆ ಬೀಜ ಬಿತ್ತಿದ್ರೆ ಸರಿಯಾಗಿ ಕಾಲ ಕಾಲಕ್ಕೆ ಮಳೆಯಾಗಬೇಕು. ವರುಣದೇವ ಮಳೆಯನ್ನ ಕೊಡಬೇಕು. ವರುಣದೇವ ವೃಷ್ಟಿಯನ್ನ ಮಾಡಿದ್ರೆ, ಮಳೆಯನ್ನ ಕೊಟ್ರೆ ಚೆನ್ನಾಗಿ ಫಸಲು ಬರುತ್ತೆ, ನಮಗ ಆಹಾರ ಸಿಗುತ್ತೆ. ಅದಕ್ಕೇನಾದ್ರೂ ಮಳೆ ಕೊಟ್ಟಿನಪ್ಪ ನಿಮಗ ಅಂತ ನಿಮಗೇನಾರ ಮಳೆರಾಯ ವರುಣದೇವ ನಿಮ್ಮ ಮನೆಗೆ ಬಿಲ್ ಕಳ್ಸ ನಾನು? ಪಂಚಾಯತಿ ಅವರು ನಿಮ್ಮ ನಳದ ಬಿಲ್ ತುಂಬಲಿಕ್ಕೆ ನಿಮ್ ನಳ ಕಟ್ ಅಂತಾರೆ. ನಾಳೆ ಒಂದು ತಿಂಗಳು ನೀವು ಬಿಲ್ ತುಂಬಲಿಲ್ಲ ಅಂದ್ರೆ, ನಳದ ಬಿಲ್ ತುಂಬಲಿಕ್ಕಂದ್ರೆ ನಿಮ್ಮ ಮನೆಯ ನಳ ಕಟ್ಟು ಅಂತಾರೆ ಪಂಚಾಯತಿ ಅಂತಾರ. ಇಲ್ಲ ಹಂಗೆ ಬಿಡ್ತಾರನ? ದಂಡ ಹಾಕ್ತಾರೆ, ಇನ್ನೂ ಏನೇನೋ ಮಾಡ್ತಾರೆ. ಆದ್ರೆ ಮಳೆಯನ್ನ ಕೊಟ್ಟಾನ, ಬೆಳೆಯನ್ನ ಕೊಟ್ಟಾನ, ಬೆಳಕನ್ನ ಕೊಟ್ಟಾನ, ತಂಪನ್ನ ಕೊಟ್ಟಾನ, ಎಲ್ಲ ಕೊಟ್ಟಿರುವಂತ ಭಗವಂತ ಇವತ್ತಿನವರೆಗೂ ನಮಗೆಲ್ಲ ಬಿಲ್ಲ ಕೇಳಿಲ್ಲ ಆತ. ಬಿಲ್ಲ ಕೇಳದೆ ಇರುವಂತ ಭಗವಂತ ನಮ್ಮನ್ನು ಏನು ಕೇಳ್ತಾನಂದ್ರೆ ನಮಗ ದಿಲ್ ಕೇಳ್ತಾನ ಆತ. ನನ್ನ ಕಡೆ ಒಂದು ಮನಸ್ಸನ್ನು ಇಟ್ಬಿಡಪ್ಪ ನೀ ಸಾಕು ಅಂತಾನ ಭಗವಂತ. ಬಿಲ್ ಬೇಡ ನಂದು, ನನ್ನ ಕಡೆ ನಿನ್ನ ಮನಸ್ಸಿಟ್ಬಿಟ್ರೆ ಸಾಕು, ನಿನ್ನನ್ನು ನಾನು ಸಂರಕ್ಷಣೆ ಮಾಡ್ತೀನಿ ಅಂತ ಭಗವಂತ ಹೇಳ್ತಾನೆ. ಆದ್ರೆ ಇಷ್ಟೆಲ್ಲ ಹೇಳಿದ ಭಗವಂತನ ಮೇಲೆ ನಮಗೆ ನಂಬಿಕೆನೇ ಇಲ್ಲ, ಇನ್ನೂ ಅಪನಂಬಿಕೆನೇ ಇದೆ ನಮಗೆ. ಪ್ರತಿಯೊಂದು ಹಂತಕ್ಕೂ ನಾವು ಪ್ರಶ್ನೆ ಮಾಡ್ತೀವಿ, ಚಿಂತೆ ಮಾಡ್ತೀವಿ, ಚಿಂತನೆ ಮಾಡ್ತೀವಿ, ನಂಬಲಿಕ್ಕೆ ನಾವು ತಯಾರ ಇಲ್ಲ. ಆದ್ರೆ ನಂಬಬೇಕು. ನಂಬದಿದ್ರೆ ಜೀವನದಲ್ಲಿ ಯಾವುದೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಾವಿರ ವರ್ಷಗಳಿಂದ ನಾವು ಪೂರ್ವಜರು ಬಂದು ಹೋಗ್ಯಾರ. ಬಂದು ಹೋದ ಪೂರ್ವಜರೆಲ್ಲ ಹೇಗಿದ್ರು ಅಂದ್ರೆ ಭಗವಂತನ ಮೇಲೆ ನಿಷ್ಠೆಯನ್ನು ಇಟ್ಕೊಂಡು ಬಂದ್ರು. ಮಠ ಬೆಳೆದ್ವಲ್ಲ, ಹೆಂಗ್ ಬೆಳೆದು ಮಠ? ಇವೇನ್ ಮ್ಯಾಗಿಂದ ಉದುರಿ ಬಂದ್ವಲ್ಲ ಮಠಗಳೇನಾದ್ರು? ಇಲ್ಲ, ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂಪತ್ತಿನಿಂದ ಮಠ ಬಂದವ, ಅವರು ಕೊಟ್ಟಿರುವಂತ ದಾನದಿಂದ ಮಠ ಬಂದವ, ಅವರು ಕೊಟ್ಟಿರ್ತಕ್ಕಂಥ ದಕ್ಷಿಣೆಯಿಂದ ಮಠ ಬೆಳೆದವ. ಮಠ ಬೆಳೆದವು, ಮಠದಲ್ಲಿ ಶಕ್ತಿ ಬೆಳೆಸಿದ್ರು ಗುರುಗಳು, ನಿಮ್ಮನ್ನೆಲ್ಲ ಸಂರಕ್ಷಣೆ ಮಾಡಕ್ ಬಂದ್ರು. ಹೇಳಿದ್ರು ನಮ್ಮ ಶಾಸ್ತ್ರಿಗಳು, ನಾನ್ ಬಂದಾಗ ಇಲ್ಲಿ ಮಠದಾಗ ಏನೂ ಇರಲಿಲ್ಲ, 1 2 4 ಲೈಟ್ ಇದ್ವು. ಇವತ್ತ ಇಷ್ಟು ಲೈಟು, ಇಷ್ಟು ಫ್ಯಾನು, ಇಷ್ಟೆಲ್ಲ ಕಲ್ಲು, ಇಷ್ಟು ಶಾಂತಿ ಸಮಾಧಾನ ಎಲ್ಲ ಐತಿ. ಆದ್ರೆ ಮನುಷ್ಯ ಇನ್ನೂ ಉರಿಯಾಕತ್ತನ ಉರಿಯಾಕತ್ತನ ಉರಿಯಾಕತ್ತನ. ಉರಿಬೇಡ ಅಂತ ನಾವು ಹೇಳ್ತೀವಿ, ಮತ್ತು ನಾವು ಉರಿಯವನ ಅಂದ್ರೆ ಏನ್ ಮಾಡೋದೈತಿ? ಉರಿದವರೆಲ್ಲ ಏನಾಗ್ಯಾರ? ಬೂದಿಯಾಗಿ ಹೋಗ್ಯಾರ. ಯಾರು ಉರಿತಾರ ಅವ್ರು ಬೂದಿ ಆಗೋದ್ರ ಶತಸಿದ್ಧ. ಅದಕ್ಕೆ ಉರಿಬೇಡಪ್ಪ ತಮ್ಮ ಅಂತಾರ ಹಿರಿಯರು. ಎಷ್ಟು ಉರಿತನಪ್ಪ ಇವ, ಎಷ್ಟು ಉರಿತಾನ ಅಂತಾರೆ. ಯಾಕಂತಾರ ಅವರು? ಹಿರಿಯರ ಮಾತು ಎಂದೂ ಸುಳ್ಳಲ್ಲ. ಉರಿದವನು ಬೂದಿಯಾಗಿ ಹೋಗ್ತಾನಂತೆ. ದೀಪ ಹಚ್ಚುತ್ತೀರಿ ನೀವೆಲ್ಲ, ಹಚ್ತೀರಿ ಮನ್ಯಾಗ? ಅಜ್ಜನ ಮಠಕ್ಕೆ ಎಣ್ಣೆ ತಗೊಂಬಂದು ದೀಪ ಬತ್ತಿ, ಏನದ್ರ ಅರ್ಥ? ದೀಪ ಹಚ್ಚಿದ್ರಿ, ದೀಪದಂತ ಮನಸ್ಸು ನಿಮ್ದಾಗಬೇಕು. ಆ ದೀಪ ಮಠದಾಗ ಅಜ್ಜನ ಮಠ ಬೆಳಗಿಸೋದು ಅಷ್ಟೇ ಅಲ್ಲ, ನಿಮ್ಮ ಮನಸ್ಸನ್ನ ಬೆಳಗಿಸ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಜ್ಯೋತಿ ಬೆಳಗಬೇಕು. ನಿಮ್ಮ ಮನಸ್ಸಿನಲ್ಲಿ ಬೆಂಕಿ ಹಚ್ಕೋಬೇಡಿ. ಮನುಷ್ಯ ಇಷ್ಟು ಉರಿತಾರಲ್ಲ, ಬೆಂಕಿ ಹಂಗ ಉರಿಯಾಕತ್ತನ ಹೊರತು ದೀಪದ ಹಾಗೆ ಬೆಳಗ್ತಾ ಇಲ್ಲ. ಬರೇ ವಿಚಾರ ಮಾಡ್ರಿ ಸ್ವಲ್ಪ. ಹಂಗೆ ಒಂದು ಮಾತು ಹೇಳ್ತೀವಿ, ಕಟ್ಟಿ ಮ್ಯಾಗ ಇಲ್ಲಿಂದ ನಾವು ಹೋಗ್ತಾ ನೋಡ್ತೀವಿ, ಎಷ್ಟು ಜನ ಕುಂತಿರ್ತಾರ ಕಟ್ಟಿ ಮ್ಯಾಗ ನೋಡಿರಲ್ಲ? ಯಾರ ಹೆಸರು ಹೇಳೋದು ಬೇಡ. ಕಟ್ಟಿ ಮ್ಯಾಗ ಎಷ್ಟು ಜನ ಕುಂತಿರ್ತಾರ? ಅವ್ರ ಕಟ್ಟಿ ಮ್ಯಾಗ ಅವರ ಕುಂತಾರ, ಅವ್ರ ಮನೆ ಊಟ ಅವರ ಉಂಡಾರ, ಅವ್ರ ಕಟ್ಟಿ ಮ್ಯಾಗ ಅವರ ಕುಂತಾರ, ಅವ್ರ ಮನೆಯ ಊಟ ಅವರ ಮನ್ಯಾಗ ಹೆಣ್ಮಕ್ಳು ಮಾಡಿದ್ ಉಂಡಾರ. ಆದ್ರೆ ಮಾತಾಡೋದೆಲ್ಲ ಮಂದಿ ಸುದ್ದಿ. ತಮ್ಮ ಕಟ್ಟಿ ಮ್ಯಾಗ ತಮ್ಮ ಮನೆ ಊಟ ಮಾಡಿ ಕುತ್ಕೊಂಡು ಬರೇ ಮಂದಿ ಸುದ್ದಿ ಮಾತಾಡಿ ಜಗಳಾಡಿ ಮತ್ ಮನೆಗೆ ಹೋಗೋದು ಇದು ಎದಕ್ ಬೇಕಾಗೈತಿ? ಒಂದು ಸ್ವಲ್ಪ ತನ್ನ ಮನೆ ಬಗ್ಗೆ ವಿಚಾರ ಮಾಡ್ಯಾರನವರು ಏನು ಎಂತು ಅಂತ ಇಲ್ಲೇ ಇಲ್ಲ ಮನುಷ್ಯನಿಗೆ. ಅಂದ್ರೆ ಮನುಷ್ಯನಿಗೆ ತಾಳ್ಮೆ ಇಲ್ಲ, ಸಹನೆ ಇಲ್ಲ, ಬುದ್ಧಿ ಇಲ್ಲ, ನಂಬಿಕೆ ಇಲ್ಲ, ಶ್ರದ್ಧೆ ಇಲ್ಲ. ಇವೆಲ್ಲ ಇಲ್ಲವುಗಳ ಮಧ್ಯೆ ಮನುಷ್ಯ ಬದುಕಾಕತ್ತಾನ. ಹಂಗ ಆಗಬಾರದು, ಸರಿಯಾಗಿ ಹೋಗಬೇಕು ಅನ್ನೋದಕ್ಕೆ ಶಾಸ್ತ್ರ ಹೇಳಿದ ಮಠದ ಶಿವಾನುಭವ ಯಾಕೆ ಹಚ್ತಾರ? ಸರಿಯಾಗಿ ತಿಳುವಳಿಕೆ ಕೊಡಬೇಕು, ಸರಿಯಾಗಿ ಸಾಗಲಿ ಜೀವನ, ಮನುಷ್ಯನ ಬದುಕು ಸರಿಯಾಗಿ ಹೋಗಲಿ, ಎಲ್ಲರ ಹೋಗಿ ತೆಗ್ಗಿಗೆ ಬೀಳಬಾರ್ದಪ್ಪ ಅಂತ ಹೇಳಿ. ಒಂದು ಬಸ್ ಹೊಂಟತಿ, ಆ ಬಸ್ಸಿನೊಳಗ ಒಬ್ಬ ಡ್ರೈವರ್ ಕುಂತಾನ. ಒಂದು ವೇಳೆ ಆ ಬಸ್ಸಿನೊಳಗ ನಮ್ಮ ಕುಮಾರ್ ಅದ ನೋಡ್ರಿ, ಗಾಡಿ ಹೊಡಿತಾನ ಕಂಡಕ್ಟರ್ ಡ್ರೈವರ್, ಹಾ ಡ್ರೈವರ್ ಇವತ್ತು ಭಕ್ತಿ ಸೇವೆ ಮಾಡಮ್ಮ ಕುಂತಾನ ಕಾಣವಲ್ಲ ನಮಗ. ಡ್ರೈವರ ಚಲೋ ಇದ್ರ ಆ ಬಸ್ ಕರೆಕ್ಟ್ ಹೋಗಿ ಹುಬ್ಳಿ ಮುಟ್ಟುತ್ತ. ಮತ್ತ ಆ ಡ್ರೈವರ ಚಲೋ ಇಲ್ಲ ಅಂದ್ರೆ ಅವನು ಹೆಚ್ಚಕರ ಆಚೆಗೆ ಈಚೆಗಿದ್ನಪ್ಪ ಅಂದ್ರೆ ಕಣ್ಣು ಮುಚ್ಚಿದ್ರ ಏನ್ ಮಾಡಕ್ಕಾಗತ್ತೆ? ಡ್ರೈವರ್ ಏನು ಮಾಡಕ್ಕಾಗಲ್ಲ. ಡ್ರೈವರ್ ಹಾದಿ ತಪ್ಪಿದ ಅಂದ್ರೆ ಬಸ್ ಹಾದಿ ತಪ್ಪಿತು ಅಂತ ಅರ್ಥ. ಅದಕ್ಕೆ ಜೀವನದಲ್ಲಿ ಮನುಷ್ಯ ಹಾದಿ ತಪ್ಪಬಾರ್ದು, ದಾರಿ ತಪ್ಪಿದ ಮಗ ಆಗಬಾರ್ದು, ದಾರಿ ತಪ್ಪಬಾರ್ದು ಅನ್ನೋದಕ್ಕಾಗಿನೇ ಈ ಮಠ ಅನ್ನೋದು, ಈ ಅಂತ ಶಿವಾನುಭವಗಳು ಅನ್ನೋದಿರೋದು. ಒಂದು ದೊಡ್ಡ ತೋಟ ಇದೆ, ಹೂವಿನ ತೋಟ ಇದೆ. ಒಂದು ದೊಡ್ಡ ಹೂವಿನ ತೋಟ ಇದೆ. ಅದರ ತುಂಬ ಹೂವಿನ ಗಿಡಗಳೇ ಅದಾವ, ಹೂವಿನ ಗಿಡಗಳದಾವ. ಆ ಹೂವಿನ ಗಿಡದಲ್ಲಿ ಮಕರಂದ ಇದೆ, ಸುವಾಸನೆ ಇದೆ. ಆ ಸುವಾಸನೆ ತೋಟದಾಗ ಹಿಂಗ ನೀವೆಲ್ಲ ತಾಯಿ ಅಡ್ಡಾಡ್ಕಂತ ಬರ್ತೀರಿ, ನೀವೆಲ್ಲ ಅಡ್ಡಾಡ್ಕಂತ ಬರ್ತೀರಿ. ಹಿರಿಯರು ಇವರು ಬರ್ತಾರ. ಆ ತೋಟದಲ್ಲಿರ್ತಕ್ಕಂಥ ಮಕರಂದ ಇರುತ್ತಲ್ಲ, ಒಂದು ಸುವಾಸನೆ, ಹೂವಿನ ಮಕರಂದ ನಿಮ್ಮೆಲ್ಲರ ಮೂಗಿಗೆ ಬಡಿಯುತ್ತೆ. ನೀವೇನಾದ್ರೂ ಕೆಟ್ಟ ಮಾಡಿರಂತ ಹೇಳಿದ್ರೆ ಬಡಿಯೋದು ಬಿಡುತ್ತನೋ? ಇವ್ರು ಒಳ್ಳೆಯರದಾರ, ಇವ್ರು ಎಷ್ಟೇ ಕೊಡಬೇಕು ಅನ್ನತ್ತನದು ಮಕರಂದ. ತೋಟದಲ್ಲಿರುವಂಥ ಹೂವಿನ ಗಿಡಗಳು ತೋಟದಲ್ಲಿ ಯಾರ ಅಡ್ಡಾಡ್ತಾರ ಅವರೆಲ್ಲರಿಗೂ ಸುಗಂಧವನ್ನೇ ಕೊಡುತ್ತೆ. ಒಳ್ಳೆಯನರ ಬರಲಿ, ಕೆಟ್ಟವನರೇ ಬರಲಿ, ಕಳ್ಳನೇ ಬರಲಿ, ಸುಳ್ಳನೇ ಬರಲಿ, ಯಾರೇ ತೋಟದಲ್ಲಿ ಓಡಾಡಿದ್ರೆ ಆ ತೋಟದಲ್ಲಿರ್ತಕ್ಕಂಥ ಸುಗಂಧವನ್ನು ಕೊಡುವಂಥ ಹೂವಿನ ಗಿಡಗಳು ಸುಗಂಧವನ್ನೇ ಕೊಡ್ತಾವ. ಕೆಟ್ಟವನಂತ ಅವನಿಗೆ ಮೂಗಿಗೆ ಸುಗಂಧವನ್ನ ಕೊಡದೆ ದುರ್ಗಂಧವನ್ನು ಕೊಡ್ತಾವನು ಇಲ್ಲ. ಯಾರ ಮಠದಲ್ಲಿ ಅಡ್ಡಾಡ್ತಾ ಇರ್ತಾರೋ, ಯಾರ ಮಠದಾಗ ಬಂದು ಕೂತ್ಕೊಂತಾರೋ ಆ ಮಠ ಅವ್ರಿಗೆ ಏನ್ ಕೊಡುತ್ತೆ? ಸುಗಂಧವನ್ನೇ ಕೊಡುತ್ತೆ. ಮಠದಲ್ಲಿ ಬಂದು ಕುಂತ್ರೆ ಸುಗಂಧ ಸಿಗುತ್ತೆ, ಎಲ್ಲೋ ದೂರ ಕುಂತ್ರೆ ಸುಗಂಧ ಹೆಂಗ್ ಸಿಗಕ್ ಸಾಧ್ಯ? ಜೇನು ನೊಣಗಳು ಹೂವಿನ ಎಲ್ಲೆಲ್ಲಿ ಹೂಗಳಿರ್ತಾವ ಅಲ್ಲೆಲ್ಲ ಹಾರಾಡ್ಕೊಂಡು ಹೋಗಿ ಆ ಹೂವಿನಲ್ಲಿ ತನ್ನ ಸ್ಪರ್ಶವನ್ನ, ಕೈಗಳನ್ನ ಸ್ಪರ್ಶ ಮಾಡಿ ಮೂಗಿನ ಮುಖಾಂತರವಾಗಿ ರಸವನ್ನು ತೆಗೆಯುತ್ತೆ. ಹೂವಿನ ಗಿಡದಲ್ಲಿರ್ತಕ್ಕಂಥ ಮಕರಂದ, ಹೂವಿನಲ್ಲಿರ್ತಕ್ಕಂಥ ಮಕರಂದವನ್ನ ಜೇನು ಹುಣ ಎಷ್ಟೋ ದೂರವರೆಗೆ ಹೋಗಿ ತಗೊಂಬರುತ್ತೆ. ತಗೊಂಬಂದು ತಾನು ಸೇವನೆ ಮಾಡುತ್ತಾನ ಅದು ಇಲ್ಲ, ನಮಗೆಲ್ಲ ಜೇನುತುಪ್ಪವನ್ನಾಗಿ ಕೊಡುತ್ತೆ. ಆದರೆ ಅದೇ ಜೇನುನೊಣದ ಜಾತಿಯ ನೊಣ ಅಂತಿರುತ್ತೆ. ಅದೇ ಜೇನುನೊಣದ ಜಾತಿಯ ನೊಣ ಅಂತ ಒಂದಿರುತ್ತೆ ನೋಡಿಲ್ಲ ನೊಣ, ಜೇನು ಹುಳ ನೋಡಿರಿ, ಅದು ಕಚ್ಚಿದ್ರೆ ತ್ರಾಸಾಗತ್ತೆ. ನೊಣ ಕಚ್ಚಿದ್ರೆ ಏನಾಗಂಗಿಲ್ಲ. ಆದ್ರೆ ನೊಣ ಏನ್ ಮಾಡುತ್ತೆ? ದೂರದವರೆಗೆ ಹೋಗಂಗಿಲ್ಲ, ಅದು ದೂರದವರೆಗೆ ಹೋಗಂಗಿಲ್ಲ, ಹೂವುಗಳ ಹತ್ರ ಹೋಗಂಗಿಲ್ಲ, ಹೂವುಗಳಿರ್ತಕ್ಕಂಥ ಮಕರಂದವನ್ನು ಸೇವಿಸಂಗಿಲ್ಲ. ದಾರಿಯೊಳಗೊಂದು ಎಮ್ಮಿ ಸತ್ತು ಬಿದ್ದಿರುತ್ತೆ, ದಾರಿಯೊಳಗೊಂದು ಹೊಲಸೇನೋ ಇರುತ್ತೆ. ಆ ನೊಣ ಆ ಹೊಲಸಿನ ಮೇಲೆ ಕುತ್ಕೊಳತ್ತೆ. ಏನು ಮಾಡತ್ತೆ ಅಂತ ನಮ್ಮಿಂದ ಕೇಳಬೇಡಿ. ನೊಣ, ಜೇನುನೊಣ ಎರಡೂ ಒಂದೇ ಜಾತಿಗೆ ಸೇರಿದರೂ ಜೇನುನೊಣ ಅನ್ನುವಂಥದ್ದು ಮನುಷ್ಯನಿಗೆ ಕಚ್ಚುತ್ತೆ, ಗಾಯ ಮಾಡುತ್ತೆ. ಆದರೆ ಅದರ ಗುಣ ಎಂಥದಂದ್ರೆ ಹೂವಿನಲ್ಲಿರ್ತಕ್ಕಂಥ ಮಕರಂದವನ್ನು ಸೇವಿಸುತ್ತೆ. ಆ ಮಕರಂದವನ್ನು ಜೇನುತುಪ್ಪವನ್ನಾಗಿ ಮಾಡಿ ನಮಗೆ ಸಣ್ಣ.
ಸಣ್ಣ ಮಕ್ಕಳಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೆ ಜೇನುತುಪ್ಪ ಅಂದ್ರೆ ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು. ಅಂತ ಜೇನುತುಪ್ಪ, ಅದರಿಂದ ಮಾಡುವಂಥ ಪ್ರಸಾದ ಅನ್ನುವಂಥದ್ದು, ಆ ಜೇನುತುಪ್ಪ ಅನ್ನುವಂಥದ್ದು ಶಿವನಿಗೆ ಅಭಿಷೇಕಕ್ಕೆ ಸಮರ್ಪಣೆಯಾಗುತ್ತೆ. ಅಂತ ಜೇನುತುಪ್ಪವನ್ನು ತಯಾರು ಮಾಡಿದ್ರೆ ನೊಣ ಹೊಲಸು ಕೆಲಸ ಮಾಡುತ್ತೆ. ಅದಕ್ಕೆ ಯಾರಾಗಬೇಕಂತ ವಿಚಾರ ಮಾಡ್ತೀರಿ ನೀವು? ಜೇನು ಹುಳ ಆಗಬೇಕಂತೀರೋ, ನೊಣ ಆಗಬೇಕಂತೀರೋ, ನಿಮಗೆ ಬಿಟ್ಟಿದ್ದು ನಿರ್ಧಾರ. ಯಾವುದನ್ನ ಆಯ್ಕೆ ಭಗವಂತ ಈ ಜಗತ್ತನ್ನು ನಮಗೆ ಎಲ್ಲವನ್ನ ಕೊಟ್ಟಾನ, ಆಯ್ಕೆಯನ್ನ ಕೊಟ್ಟಾನ. ಎಲ್ಲವನ್ನ ಕೊಟ್ಟಾನ, ಆಯ್ಕೆಯನ್ನ ಕೊಟ್ಟಾನ. ಆಯ್ಕೆ ನಿಮ್ಮದು. ನಿಮಗೆ ಯಾವುದು ಬೇಕು? ಮಠ ಬೇಕೋ, ಮಂದಿರ ಬೇಕೋ, ಒಳ್ಳೇದು ಬೇಕೋ, ಜ್ಞಾನ ಬೇಕೋ, ಸುಜ್ಞಾನ ಬೇಕೋ, ನೀತಿ ಬೇಕೋ, ಧರ್ಮ ಬೇಕು ಅಂದ್ರೆ ಅದನ್ನ ಆಯ್ಕೆ ಮಾಡಿಕೊಳ್ಳಿ. ಬ್ಯಾಡಪ್ಪ ಅಂದ್ರೆ ಇದಕ್ಕೆ ವಿರುದ್ಧವಾಗಿದ್ದೈತಲ್ಲ, ಕಡಿ ಬಡಿ ಹೊಡಿ, ಅಧರ್ಮ, ಅನೀತಿ, ಇವೆಲ್ಲ ನಮ್ಮ ಮುಂದೆ ಇವೆ. ಆಯ್ಕೆ ಮನುಷ್ಯಂದು. ಧರ್ಮರಾಜರಿಗೆ ಇಷ್ಟೆಲ್ಲ ಆಟಾಡಿದ್ರು ಕೆಟ್ಟವರೇ ಸಿಗ್ಲಿಲ್ಲಂತೆ. ದುರ್ಯೋಧನಿಗೆ ಎಷ್ಟು ಹುಡುಕಿದ್ರು ಒಳ್ಳೆಯವರೇ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ ಅಂದ್ರೆ ದುರ್ಯೋಧನ ಅವನ ಗುಣ ಎಂತಂದ್ರೆ ಬರೇ ದ್ವೇಷ, ಅಹಂಕಾರ, ಮದ, ದರ್ಪ. ದುರ್ಯೋಧನ ತುಂಬಿಕೊಂಡಿದ್ದು ಇಂತಹದ್ದೇ. ದುರ್ಯೋಧನಿಗೆ ಎಷ್ಟು ಹುಡುಕಿದ್ರು ಒಳ್ಳೆಯವರು ಸಿಗಲಿಲ್ಲ. ಧರ್ಮರಾಜನಿಗೆ ಎಲ್ಲಿಯೂ ಕೆಟ್ಟವರೇ ಕಾಣಲಿಲ್ಲ ಅಂದ್ಮೇಲೆ ಧರ್ಮರಾಜ ಧರ್ಮವಂತ. ಅದಕ್ಕೆ ಆಯ್ಕೆ ನಮ್ಮದು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ ಪುಣ್ಯಾತ್ಮರೇ. ಇನ್ನೊಂದು ಸದಾವಕಾಶ ನಿಮಗೆ ಭಗವಂತ ನೀಡಿರ್ತಕ್ಕಂಥ ಕಾಲದಲ್ಲಿ ನೋಡಿ, ಇವತ್ತೊಂದಿನ ಹೋಯ್ತು, ನಮ್ಮ ಆಯುಷ್ಯದ ಒಂದಿನ ಕಡಿಮೆ ಆಯ್ತು. ನಾಳೆ ಬಂದ್ರೆ ಮತ್ತೆ ನಮ್ಮ ಆಯುಷ್ಯದ ಒಂದಿನ ಕಡಿಮೆ ಆಯ್ತಲ್ಲ. ನಮ್ಮ ಆಯುಷ್ಯದ ದಿನಗಳನ್ನ ಕಳ್ಕೊಂತ ಹೋಗ್ತೀವಿ ಹೊರತು ನಾವು ಕೂಡಿಸ್ಕೊಂತ ಹೋಗಲ್ಲ. ಕೂಡಿಸಿಕೊಂಡು ಹೋಗಬೇಕು ಅಂತ ಹೇಳೋದು ಧರ್ಮ, ನೀತಿ, ಮಠ, ಪ್ರವಚನ, ಸತ್ ಪರಂಪರೆ ಅನ್ನುವಂಥದ್ದು. ಅದಕ್ಕೆ ನಮ್ಮ ಹಿರಿಯರು ದ್ಯಾಮನಗೌಡರು ಕುಟುಂಬ, ಗಂಗಮ್ಮ, ಮೊದಲ ಒಂದ್ಸಲ ಗಂಗಮ್ಮ ಅಂದ್ರೆ ಗಂಗಮ್ಮ ಜನ ಜಿ ಪಾಟೀಲ್ ಕುಟುಂಬ, ಅವರು ನಮ್ಮ ದ್ರಾಕ್ಷಾಯಣಮ್ಮ ಒಂದ್ ನಾಲ್ಕಾದ್ರೆ ನಮಗೆ ಇಷ್ಟು ಗಂಟು ಬಿದ್ರಲ್ಲ, ಎಷ್ಟು ಗಂಟು ಬಿದ್ರಂದ್ರೆ ಮಠದ ಶಿವಾನುಭವ ಹಚ್ಚರಿ, ಮಠದ ಶಿವಾನುಭವ ಹಚ್ಚರಿ. ನೋಡ್, ನಾವು ಮಂದಿ ಬರಂಗಿಲ್ಲ ಅಂತ ನಾವು ಏನಾರಾಗ್ಲಿ ಶಿವಾನುಭವ ಹಚ್ಚರಿ ಬಿಟ್ಟಿಲ್ಲ ಅವರು. ಅವರು ತಮ್ಮ ಜೀವಿತಾವಧಿಯಲ್ಲಿ ಶಿವಾನುಭವ ಹಚ್ಚಿಸ್ಬೇಕಂತ ಹಠ ಹಿಡಿದು ಹಚ್ಚಿಸಿದ್ರು. ಇವತ್ತಿಗೂ ಈ ಪರಂಪರೆ ನಿಂತಿಲ್ಲ ಅನ್ನೋದಕ್ಕೆ ಅವರ ಭಕ್ತಿನೇ ಕಾರಣ ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ. ಅದಕ್ಕೆ ಇವತ್ತು ದಾನ ಮಾಡಿದಲ್ಲ ನಮ್ಮ ನವೀನ ತನ್ನ ಮಗನ, ನಾವೇನು ಅವ್ರು ಕೇಳಿಲ್ಲ, ನಾನು ಇವತ್ತ ನೋಡಿದ್ದು. ಅವ್ರ ತಾಯಿ ಬಂದು ನಮಗೆ ಭೇಟಿಯಾದ್ಲು, ಇಲ್ಲ ನನ್ನ ಮಗ ಹಿಂಗ್ ಮಾಡ್ಬೇಕಂತ ಮಾಡ್ಯಾನ ಬುದ್ಧಿ, ಶಿವಾನುಭವಕ್ಕೆ ಎಷ್ಟು ಖರ್ಚು ಬರ್ತತಿ ನೋಡಮ್ಮ, ಒಂದ್ಸಲ ಕೊಟ್ಬಿಡ್ಲಿ. ಇಲ್ಲ, ಒಂದ್ಸಲ ಮಾಡ್ತೀವಿ, ಮತ್ತೊಂದ್ಸಲ ಕೊಡ್ತೀವಿ ಅಂದ್ರು. ನೋಡಿ, ನಾವು ಕೇಳಿದ್ದು ಅವ್ರು ವಚ್ಚ ಆಗತ್ತಂತ ನಾವು ಹೇಳಿದ್ವಿ, ಕೇಳಿಲ್ಲ ನಾವು ಅವ್ರಿಗೆ.
ವಜ್ಜ ಆಗತ್ತಮ್ಮ, ಒಂದೇ ಸಲ ಕೊಟ್ಬಿಡಿ, ಅದನ್ನ ಇಡ್ತೀವಿ, ಮುಂದಿನ ವರ್ಷ ನಿಮಗೆ ಶಿವಾನುಭವ ಮಾಡ್ತೀವಿ ಅದ್ರ ಬಂದ ಬಡ್ಡಿಯಿಂದ ಅಂತ ಹೇಳಿ. ಇಲ್ಲ ಇಲ್ಲ, ಒಂದು ಶಿವಾನುಭವ ಮಾಡದೇ ಅಂದ್ರು ಅಂತ ಹೇಳಿ ಇವತ್ತ 5,000 ರೂಪಾಯಿ ಪ್ರಸಾದ ಸೇವೆಗಾಗಿ ತನ್ನ ಮಗನ ಕಡೆಯಿಂದ ಕೊಡಿಸ್ಯಾಳ. ಆ ತನ್ನ ಮಗ ಏನ್ ಮಾಡ್ದ, ಆ ನವೀನ, ನನ್ನ ಹೆಸರು ಬೇಡ, ನನ್ನ ಮಗ ನಕ್ಷ ಅಂತದನೆ, ಅವನಿಗೆ ಒಳ್ಳೇದಾಗ್ಲಿ, ಅವನ ಭವಿಷ್ಯ ಉಜ್ವಲವಾಗ್ಲಿ ನನ್ನ ಮಗನ ಭವಿಷ್ಯ ಅಂತೇಳಿ ಅವನ ಹೆಸರಲ್ಲೇ ಇವತ್ತ ಪ್ರಸಾದ. ಏಪ್ರಿಲ್ 22 ಅವನು ಹುಟ್ಟಿದ ತಾರೀಕು ಅಂತ ಹೇಳಿದ್ರು. ಏಪ್ರಿಲ್ 22ಕ್ಕೆ ಹುಟ್ಟಿದಾನೆ, ಅವತ್ತ ಮಾಡ್ಬೇಕಂದ್ರೆ ನಮ್ಮ ಶಿವಾನುಭವ ಅವತ್ತು ಇರಂಗಿಲ್ಲಪ್ಪ, ನಮ್ಮ ಶಿವಾನುಭವ ಎಂದಿರುತ್ತೆ ಅಂದೇ ಮಾಡ್ತೀವಿ ಅಂತೇಳಿ ಅವತ್ತೇ ಮಾಡ್ರಿ ಅಂತ ಹೇಳಿ ಇವತ್ತ ಅವರು ಪ್ರಸಾದ ಮಾಡಿಸ್ರಿ ಅಂತ ಪ್ರೀತಿಯಿಂದ ಪ್ರಸಾದಕ್ಕಾಗಿ 5,000 ರೂಪಾಯಿನ ಹುಡುಕ್ಯಾಡಿ ಬಂದು ಕೊಟ್ಟಾರಂದ್ರೆ ಇಂತಹ ಭಕ್ತರು, ಇಂತಹ ತಾಯಂದಿರು, ಇಂತಹ ಯುವಕರು, ಇಂತಹ ಮಕ್ಕಳು ಅದಾರ ಅನ್ನೋದಕ್ಕೆ ನಾವು ಬಹಳ ಖುಷಿ ಅನ್ಸತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಕೇಳಿದ್ರು ಬೇಡಿದ್ರು ಕಾಡಿದ್ರು ಕೊಡದೇ ಇರುವಂತ ಜನ ಅದಾರ, ಸುಳ್ಳು ಹೇಳೋ ಜನ ಅದಾರ. ಅಂಥ ರೊಕ್ಕವನ್ನು ತಗೊಂಡು ಎಲ್ಲರ ಚೆಲ್ತಾರೆ. ಪಾಪಿಯ ಧನ ಪ್ರಾಯಾಶ್ಚಿತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ ಅಂತ ಬಸವಣ್ಣವ್ರು ಕೇಳಿದರು. ಪಾಪದ ಹಣ ಇದ್ರೆ ಅದು ಪಾಪದ ಕೆಲಸಕ್ಕೆ ಹೋಗ್ಬೇಕದು. ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ. ನಾವು ಪಂಚಾಮೃತ ಅಂತ ಮಾಡಿದ್ರೆ ನಾಯಿ ಹಾಲಲ್ಲ, ನಾವು ಮಾಡಬೇಕಾಗಿತ್ತು ಪಂಚಾಮೃತಕ್ಕೆ ಆಕಳದ ಅಮೃತ ಸಮಾನವಾಗಿರುವಂತಹ ಹಾಲು. ಈ ಆಕಳಕ್ಕೆ ಏನಂತ ಕರಿತೀವಿ ನಾವು? ಕಾಮಧೇನು ಅಂತ ಕರಿತೀವಿ. ನಾವೇನ್ ಕಾಮಿಸ್ತೀವಲ್ಲ ಅದನ್ನು ಕೊಡುವಂತ ಶಕ್ತಿ ಆಕಳಕ್ಕಿದೆ. ಅಂತ ಆಕಳಿಗೆ ಪುನರ್ಜನ್ಮ ಇಲ್ಲ ಅಂತೆ. ನೀವು ಮನೆ ಪ್ರವೇಶ ಮಾಡಿದ್ರೆ ಮೊದಲು ನೀವು ಮನ್ಯಾಗ ಕಾಲಿಡಂಗಿಲ್ಲ, ನಾವು ಸತಿ ಕಾಲಿಡಂಗಿಲ್ಲ ಈ ಮನ್ಯಾಗ. ಯಾರು ಇಡ್ತಾರೆ? ಆಕಳ ಕಾಲನ್ನ ಇಡಿಸ್ತೀವಿ ಮನೆಯೊಳಗ ಮೊದಲು. ಅಂದ್ರೆ ಗೋ ಅನ್ನುವಂತಹದ್ದು, ಗೋಮಾತೆ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು, ದೈವಿ ಸಮಾನವಾಗಿರುವಂಥದ್ದು. 33 ಕೋಟಿಗಳು ಆ ಗೋಮಾತೆಯ ಗರ್ಭದಲ್ಲಿ ಇದ್ದಾರೆ ಅನ್ನುವಂಥ ಶಾಸ್ತ್ರಗಳು ಹೇಳ್ತಾವ. ಆಕಳ ಕಾಲಿಟ್ಟ ಮೇಲೆ ಗುರುಗಳು ಪಾದ ಇಡ್ತಾರೆ ಮನೆಯೊಳಗೆ. ಆಮ್ಯಾಗ ನೀವು ಮನೆ ಮಾಲಕರು ಇಡ್ತೀರಿ. ನೋಡ್ರಿ, ನಿಮ್ಮ ಭಕ್ತಿ ಎಂಥದ್ದಂದ್ರೆ ಲಕ್ಷಾಂತರ ರೂಪಾಯಿ ಕಟ್ಟಿಸಿ ಕೊಟ್ಟು ಮನೆ ಕಟ್ಟಿಸ್ತೀರಿ, ನೀವು ಮೊದಲು ಕಾಲಿಡಂಗಿಲ್ಲ, ಆಕಳ ಕಾಲಿಡ್ಬೇಕು, ಗುರುಗಳು ಪಾದ ಇಡಬೇಕಂತ ಇಚ್ಛೆ ಮಾಡ್ತಾರೆ. ನಿಮ್ಮ ಧರ್ಮ, ನಿಮ್ಮ ಭಕ್ತಿ ಮಿಗಿಲಾಗಿರುವಂಥದ್ದು, ಅದನ್ನ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಇದು ನಾವು ಶಾಸ್ತ್ರವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಅಂತಹ ಗೋಮಾತೆ ಹಾಲು ಶ್ರೇಷ್ಠವಾಗಿರುವಂಥ ನಾಯಿ ಹಾಲು ತಗೊಂಡು ಯಾರು ಅಭಿಷೇಕ ಮಾಡ್ತಾರನೋ ಪಾಪದ ದುಡ್ಡು ಪಾಪದ ಕೆಲಸಕ್ಕೆ ಹೋಗುತ್ತೆ. ಅವರ ಪುಣ್ಯದ ಸಂಪತ್ತು, ಆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ, ನಮ್ಮ ಯಜಮಾನಲ್ಲ ನನ್ನ ಮಗ ಇಂಥ ಕೆಲಸ ಮಾಡ್ಯಾನ ಅಂತೇಳಿ ಸಂತೋಷ ಪಟ್ಟಾಳ. ಅವರ ಯಜಮಾನ ಆತ್ಮಕ್ಕೆ ಶಾಂತಿಯಾಗಿದೆ. ಇವತ್ತು ಪ್ರಸಾದ ಅವರು ಸಿಕ್ಕದಲ್ಲ, ಇದು ಪೂರ್ವ ಜನ್ಮದ ಸುಕೃತ ಪುಣ್ಯ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಇಲ್ಲಿಗೆ ನಾನು ಇವತ್ತು ಬರ್ತೀನಿ ಬುದ್ಧಿ, ನೀವು ಬರಬೇಕಂತ. ನಾನು ಆಕ್ಚುಲಿ ಇವತ್ತು 3 ದಿವಸ ನಾವು ಊರಾಗಿದ್ದಿಲ್ಲ. ಇವತ್ತು ಆ ಹುಡುಗ ನವೀನ ಬರ್ತೀನಿ ಅಂತ ಹೇಳಿದಕ್ಕೆ ನಾನು ಬಂದಿದ್ದೀನಿ. ಖರೆ ಅಂದ್ರ ರಾತ್ರಿ ನಿನ್ನೆ ನಾನು ಬಂದಿದ್ದೆ 1 ಗಂಟೆ ನಾ ಧಾರವಾಡಕ್ಕೆ ಬಂದೀನಿ. ಆದ್ರೂ ಸಹ ಆತನ ಭಕ್ತಿಗೆ ಅಷ್ಟೊತ್ತು ರಾಯಚೂರಿಂದ ಇಲ್ಲಿ ಮಠ ಬರ್ತಾನೆ, ಬಿಸಿಲಿನಿಂದ ಬರ್ತೀನಂತನಲ್ಲ ಹೋಗೋಣ ಅಂತ ಬಂದಿದೀವಿ ನಾವು. ಮತ್ತೆ ಬರೋದಕ್ಕಿಂತ ಮುಂಚೆ 15,000 ರೂಪಾಯಿಯನ್ನ ನಮ್ಮ ಅಕೌಂಟಿಗೆ ಹಾಕಿ ಬಂದಾನಂದ್ರೆ ಆತನ ಭಕ್ತಿಯನ್ನು ನಾವು ಇಲ್ಲಿ ಹೆಮ್ಮೆ ಪಡಬೇಕು. ಕೊಟ್ಟಾನಂತ ಹೊಗಳ್ತೀವಿ ಅಂತ ತಿಳ್ಕೊಬೇಡಿ. ಆದವರ 6 ತಾಸು ನೆನೆಸ್ಬೇಕು ಅಂತ ಗಾದೆ ಮಾತೈತಿ. ಅವರು ಮಠಕ್ಕೆ ಬೆಳಕಾದ್ರು, ಇಲ್ಲಿ ಭದ್ರ ದೀಪವನ್ನು ಹಾಕಿದ್ರು ಅವರು. ಭದ್ರ ದೀಪ ಅಂದ್ರೆ ಏನ್ ತಿಳ್ಕೊಂಡಿವಿ? ಈ ಮಠದಾಗ ನಿರಂತರವಾಗಿ ಬೆಳಕಿರ್ಲಿ ಅಂತ ಅಪೇಕ್ಷೆ ಮಾಡ್ಯಾರ ಅವರು. ಲೈಟ್ ಅಲ್ಲ ಬೆಳಕಂದ್ರೆ ಜ್ಞಾನದ ಬೆಳಕು ಸದಾ ಇರ್ಲಿ, ಅನ್ನ ಈ ಮಠಕ್ಕೆ ಕೊರತೆಯಾಗದಂಗಿರ್ಲಿ ಅನ್ನುವಂತ ಹಾರೈಕೆಯನ್ನು ಮಾಡ್ಯಾರಲ್ಲ, ಬಯಸ್ಯಾರಲ್ಲ, ಇದು ಶ್ರೇಷ್ಠವಾಗಿರುವಂತದ್ದು. ಇವತ್ತ ಇವ್ರು ಕೊಟ್ಟಾರ, ಈ ಕಾರ್ಯಕ್ರಮ ನಡಿಬೇಕಾದ್ರೆ ಇವತ್ತು ಕೊಟ್ಟಾರಲ್ಲ, ಇನ್ನು ಮುಂದಿನ ವರ್ಷದಿಂದ ಆ ಸೇವೆ ಅವರಿಗೆ ನಿರಂತರವಾಗಿ ಸಾಗುತ್ತೆ ಎನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. SM ಮಾರನ್ ಬಸರಿ ಅವರು ದಲಾಲಿ ಅಂಗಡಿ, ನಮ್ಮ ಮಲ್ಲಪ್ಪನವ್ರ ಮಗ ಶರಣಪ್ಪನವರು, ಸಿದ್ದಣ್ಣವರು ಅವ್ರು ಮೊದಲನೇ ಸಲ ಶಿವಾನುಭವ ಪ್ರಾರಂಭ ಆದ ಫಸ್ಟ್ ಕೊಟ್ಟಿರ್ತಕ್ಕಂಥವ್ರೆ. ನೀವೇನ್ ಕುಂತಿರಲ್ಲ ಈಗ ಈ ಮಠದ ಜಾಗ ಕಲ್ಲದವಲ್ಲ ಇವೆಲ್ಲ, ಈ ಕಲ್ಲುಗಳನ್ನ ಹಾಕಿಸಿಕೊಟ್ಟಂತ ಪುಣ್ಯಾತ್ಮರವರು. ರುದ್ರಪ್ಪಾಚಾರ್ಯ ಕುಂತು ಕೆಲಸ ಮಾಡಿಸಿದವಾಗ ನೆಲಕ್ಕೆ ಕಲ್ಲಿಲ್ಲ. 7-8 ವರ್ಷ ಉಸಿವಿನೊಳಗ ಪುರಾಣ ಪ್ರಾರಂಭ ಆಗಿತ್ತು, ಉಸಿನಾಗ ಕೂಡ್ತಿದ್ವಿಲ್ಲ. ಆದ್ರೆ ಅವ್ರು ಬಂದು ನೋಡೋಣ ಅಂತ ಹೇಳಿ ರುದ್ರಪ್ಪ, ನಾವೇನ್ ಕೇಳಿಲ್ಲ, ರುದ್ರಪ್ಪ ಹೇಳಿದ್ರು. ಅವರು ತಮ್ಮ ತಾಯಿ ಹೆಸರಲ್ಲೇ ತಂದೆ ಹೆಸರಲ್ಲೇ ಮಾಡಿಸಿಕೊಟ್ಟಿದ್ದಲ್ಲಿ ದಾಖಲೆ ಇದೆ ನೋಡ್ರಿ. ಪುಣ್ಯಾತ್ಮರು ಇಷ್ಟೆಲ್ಲ ಮಾಡಿದಾರ, ಇಷ್ಟು ಒಂದು ಸವಲತ್ತನ್ನ ಕೊಟ್ಟಾರಲ್ಲ, ಆರಾಮಾಗಿ ನೀವು ಕುತ್ಕೋಬೋದಲ್ಲ, ಆರಾಮಾಗಿ ನೀವು ಕೇಳ್ಬೋದಲ್ಲ. ಇಷ್ಟು ನಮ್ಮ ಶಾಸ್ತ್ರಿಗಳು ಹೇಳಿದ್ ನೋಡಿ ನಮಗೆ ಸಂತೋಷ ಅನಿಸ್ತು. ಇಂತಹ ಅವಕಾಶ, ಇಂತಹ ಒಂದು ಅನುಕೂಲ ನಿಮಗೆ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತ ಅರ್ಥ ಮಾಡಿಕೊಂಡು ಅವರು SM ಮಾರನ್ ಬಸರಿ ಅವರು ದಾನ ಮಾಡಿದ್ರು. ದಿವಂಗತ ಚೆನ್ನಮ್ಮ ಕೋಮ್ ದಿವಂಗತ ಸಂಗನ್ ಬಸಪ್ಪ ಗುಡಿಮನಿ. ಚೆನ್ನಮ್ಮ ಅವರು ತೀರ್ಕೊಂಡಾಗ ಅವ್ರ ಮಕ್ಕಳು ಬಹಳ, ತಂದೆ ತೀರ್ಕೊಂಡಾಗ ಅದು ಮತ್ತು ತಾಯಿ ಒಂದೇ ವರ್ಷದಲ್ಲಿ ಅವರು ಕಾಲವಾದಾಗ ಇಬ್ಬರು ಮಕ್ಕಳು ಬಹಳ ಮನಸ್ಸಿಗೆ ಘಾಸಿಯಾದರು. ಆದ್ರೂ ಸಹ ಚೆನ್ನಮ್ಮನ ಮಕ್ಕಳು, ಸಂಗನ್ ಬಸಪ್ಪನವ್ರ ಮಕ್ಕಳು, ಉಮೇಶ್ ಆಗ್ಲಿ ಕುಮಾರ್ ಆಗ್ಲಿ, ನಮ್ಮ ಹೆಸರು ಬೇಡ, ನಮ್ಮ ತಾಯಿ ತಂದೆ ಹೆಸರಿರ್ಲಿ, ಮಕ್ಕಳು ಮೊಮ್ಮಕ್ಕಳು ಅವರಿಗೆಲ್ಲ ಒಳ್ಳೆ ನೋಡಿ. ಅವ್ರ ಮಕ್ಕಳೆಲ್ಲ 90-95% ವಿನಿಯೋಗ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಗಳಿಗೆ ನೀವೆಲ್ಲ ಕೈ ಜೋಡಿಸಿದ್ದು ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಅಂತ ಭಾವಿಸಿಕೊಂಡು ಒಟ್ಟಾರೆಯಾಗಿ ನಡೆದಿರುವಂತಹ ಮಠದ ಸಮಾರಂಭಗಳು ಅತ್ಯಂತ ಯಶಸ್ವಿಯಾಗಿವೆ. ಪ್ರತಿ ತಿಂಗಳು ಕೂಡ ಉತ್ತಮವಾಗಿರುವಂತಹ ವಿಚಾರಗಳನ್ನ ಬಂದಿರತಕ್ಕಂಥ ಉಪನ್ಯಾಸಕರಾಗಲಿ, ಪ್ರವಚನಕಾರರಾಗಲಿ, ಕೀರ್ತನೆ ಮಾಡುವಂತಹ ಶಾಸ್ತ್ರಿಗಳಾಗಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಎನ್ನುವಂಥ ಮಾತನ್ನ ಹೇಳಿ ತಾವೆಲ್ಲ ಮಾತುಗಳನ್ನು ಸರಿಯಾಗಿ ಆಲಿಸಿಕೊಂಡು ನಡೆಸಿಕೊಂಡು ಹೋಗ್ರಿ. ಇಷ್ಟೆಲ್ಲ ದಾನ ಮಾಡಿರ್ತಕ್ಕಂಥ ಪುಣ್ಯಾತ್ಮರ ಸೇವೆ ಸಾರ್ಥಕ ಆತು ಅಂತ ಅನ್ಸತ್ತಂದ್ರೆ ನೀವು ಒಂದು ಪೈಸಾ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಈ ಶಿವಾನುಭವದ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.